Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ ಸಂಜೆ 6:15 ಆಗ್ತಾ ಬರ್ತಾ ಇದೆ ನೋಡಿ. ಎಲ್ಲರೂ ಕುತ್ಕೊಂಡು ಟಿವಿ ನೋಡ್ತಾ ಇದ್ದಾರೆ. ಯಾವುದೇ ಇದು?
ಮಾಷಾ ಇಂದ ಬೆಸ್ಟ್, ಮಾಷಾ ಇಂದ ಬಿಯರ್.
ಮಾಷಾ ಮಾಷಾಯಿಂದ ಬಿಯರ್ ಅಂತೆ, ಅದು ನೋಡ್ಕೊಂಡು ಕುಂತಿದ್ದಾಳೆ. ಯಶು ಇವಾಗ ಎದ್ದಿದ್ದಾಳೆ ನೋಡಿ ಸಂಜೆ. ಅವ್ರ ಪಪ್ಪ ಊರಿಗೆ ಹೋಗಿದ್ದಾರೆ, ಅದಕ್ಕೆ ಸ್ವಲ್ಪ ಹಾಗೆ ಗ್ಯಾಪ್ನ ಮಾಡ್ಕೊಳ್ದಂಗೆ ಮಲಗಿಸಿದ್ದೆ. ಇವಾಗ ಎದ್ದು ಸ್ವಲ್ಪ ಅನ್ನ ಸಾರು ತಿನ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಯಾಕೆ ಅಂತಂದರೆ ಅವಳನ್ನ ಇದಕ್ಕೆ ಕೆಳಗಡೆ ಕಳಿಸ್ತೀನಿ. ಗಣೇಶ ಎಲ್ಲ ನಮ್ಮ ಮನೆ ಹತ್ರ ಏರಿಯಾದಲ್ಲಿ ಫುಲ್ಲು ಚೆನ್ನಾಗಿ ಕೂರಿಸ್ತಾರೆ. ನಮ್ಮ ತಮ್ಮನ ಕರ್ಕೊಂಡೋಗು ಅಂತ ಹೇಳಿದ್ದೀನಿ.
ನಾವು ಮಾಡಿದೀವಲ್ಲಮ್ಮಿ,
ಅದಕ್ಕೆ ಚೆನ್ನಾಗಿ ಊಟ ತಿಂದು ತಡಿಯಮ್ಮ ಆಯಿತು, ಚೆನ್ನಾಗಿ ಊಟ ತಿಂದು ಇವಾಗ ರೆಡಿಯಾಗಿ ಯಶು ಹೋಗ್ತಾಳೆ ಅಲ್ವ ಚಿನ್ನಿ? ಹಾಂ, ಹ್ಞೂ ಸರಿ, ಓಕೆ. ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸಣ್ಣ ಪಾಪು ನೋಡಿ ಕೂತಿದ್ದಾಳೆ ಸಾಗರ್ ಹತ್ರ, ಇಲ್ಲಿ ಕುಂತಿದ್ದಾಳೆ. <laughs> ತೋರ್ಸೋಂಗಿಲ್ಲ ಜಾಸ್ತಿ, ತೋರಿಸಿದ್ರೆ ವಿಡಿಯೋಗೆ ಪ್ರಾಬ್ಲಮ್ ಆಗ್ತಾಯಿದೆ ಫ್ರೆಂಡ್ಸ್, ಅದಕ್ಕೆ ತೋರಿಸೋದಕ್ಕೂ ಭಯ ಆಗ್ತಾಯಿದೆ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಗೌರಿ ಹಬ್ಬ ಫ್ರೆಂಡ್ಸ್. ಆ ಗೌರಿ ಹಬ್ಬದ ದಿನ ನಾವೇನು ಹಬ್ಬ ಮಾಡಿಲ್ಲ ಅಂತ ಕೇಳ್ತಾ ಇದ್ದೀರಾ. ಗೌರಿ ಹಬ್ಬದ ದಿನ ಮೇಯ್ನ್ ಹಬ್ಬ ಮಾಡೋದಿಲ್ಲ. ಗಣೇಶ ಹಬ್ಬ ಅಂತ ಅಂದರೆ ನಾವು ಗಣೇಶ ಏನು ತಂದು ಕೂರಿಸಿ ಮಾಡೋದಿಲ್ಲ. ಹಾಗೆ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತೀವಿ, ಪ್ರಸಾದ ಎಲ್ಲ ಮಾಡಿಬಿಟ್ಟು
ನಾವೇ ಮಾಡಿದ್ದೀವಿ.
ಮಾಮೂಲಿ ಪೂಜೆ ಮಾಡ್ತೀವಿ ಫ್ರೆಂಡ್ಸ್. ಮತ್ತಿನ್ನೊಂದು ಏನು ಗೊತ್ತಾ, ಈ ವರ್ಷ ಸಾಗರು ಗೋಧಿ ಹಿಟ್ಟಿನಿಂದ ಗಣೇಶ ಮಾಡಿದ್ದಾನೆ. ಏ ಚಿನ್ನಿ, ಯಾಕಮ್ಮ ಚಿನ್ನಿ ಹಂಗೆಲ್ಲ ಮಾಡಬಾರ್ದು.
ಚಿನ್ನಿ ಅಮ್ಮಿ ಇವಳು ಇವಳು.
ಇವಾಗ ಸ್ವಲ್ಪ ಸ್ವಲ್ಪ ಮಧ್ಯೆ ಮಧ್ಯೆ ಹಾಗೆ ತೋರಿಸಿದ್ದೀನಿ, ಚೆನ್ನಾಗಿ ಬಂದಿದೆ. ವಿಡಿಯೋ ನೋಡ್ಕೊಂಡು ನಾನು ಮೊಬೈಲ್ ಕೊಟ್ಟಿದ್ದೆ, ವಿಡಿಯೋ ನೋಡ್ಕೊಂಡು ಮಾಡ್ತೀನಿ. ಗೋಧಿ ಹಿಟ್ಟು ಮಿತ್ಕೊಡು ಅಂತ ತಲೆ ತಿಂಡಿ ಮೂರು ಮಕ್ಳಿಗೂ ಸಹಿತ ಗೋಧಿ ಹಿಟ್ಟೆಲ್ಲ ಮಿತ್ಕೊಟ್ಟಿದ್ದೆ. ಗಣೇಶ ಮಾಡಿದ್ದಾರೆ, ನಾಳೆ ಅದನ್ನೇ ಇಟ್ಟು ಪೂಜೆ ಮಾಡ್ತೀವಿ ಫ್ರೆಂಡ್ಸ್. ಏನೂ ಆಗೋದಿಲ್ಲ, ಅದನ್ನ ಇಟ್ಟು ಪಾಪ ಮಕ್ಕಳಾಸೆ ಅಂತೆ ನೆರವೇರಿಸ್ತೀವಿ. ಮಕ್ಕಳಾಸೆ ಅಲ್ವಾ, ಅದಕ್ಕೆ ನಾಳೆ ಪೂಜೆ ಅದಕ್ಕೂ ಸಹಿತ ಮಾಡ್ತೀವಿ. ಅದಕ್ಕೆ ಸ್ವಲ್ಪ ಸರ ಕಲರ್ ಹಾಕಿದ್ರೆ ಚೆನ್ನಾಗಿರ್ತಿತ್ತೇನೋ ಕಣೋ.
ಓ ಹೌದಮ್ಮಿ, ಆಯ್ತಾ?
ನೈ ಪಾಲಿಶ್ ಐತೆ. ಹ್ಞೂ
ಓ, ಅದಕ್ಕೆ ಟೋಪಿಗೆ ಹಾಕ್ಬೇಕಾಯ್ತು.
ಹ್ಞೂ ಹಾಂ, ಕಿರೀಟಗೆ ನೋಡೋಣ ಕಲರು ಯಾವ ಕಲರ್ ಐತೆ, ಬ್ರೌನ್ ಕಲರ್ ಐತೆ, ಅದನ್ನ ಹಾಕೋಣ.
ಟೋಪಿ ಅಂತೀನಿ ಕಿರೀಟಗೆ.
ಓಕೆ ಬನ್ನಿ ಫ್ರೆಂಡ್ಸ್. ನಮ್ಮ ಅಮ್ಮ ಆಚೆ ಕಡೆ ಹೋಗಿದ್ದಾರೆ, ಏನೇನೋ ಐಟಮ್ ತರಬೇಕು, ಏನೇನೋ ಐಟಮ್ ತರಬೇಕು ಅಂತ ಹೋಗಿದ್ದಾರೆ.
ಅವರು ಹೊಡೆದಿದ್ರು, ನಾವೇ ಹೊಡೆದಿಲ್ಲ.
ರಂಗ ತಂದು ಕೊಟ್ಟಿದ್ದ, ರಂಗಂಗೆ ಏನಾದ್ರು ತರದಿಕ್ಕೆ ಕಳಿಸಿದ್ರೆ ಅವನು ರೇಟ್ ಕೊಟ್ಟಿದ್ದೇ ರೇಟ್ ಕೊಟ್ಟು ಬಂದುಬಿಡ್ತಾನೆ. ಅದಕ್ಕೆ ಯಾವುದು ಸಹಿತ ನಾವು ರಂಗ ಕೈಲಿ ತರಕಾರಿ ಆಗಲಿ ಹಣ್ಣಾಗಲಿ, ಹಣ್ಣು ಫ್ರೆಂಡ್ ಹತ್ರ ಇಸ್ಕೊಂಬರ್ತೇನೆ, ಪರವಾಗಿಲ್ಲ, ಅವರು ಚೆನ್ನಾಗಿ ಕೊಡ್ತಾರೆ ಹಣ್ಣು ಸಹಿತ. ತರಕಾರಿ ಆದರೆ ಚೆನ್ನಾಗಿರೋದು ಕೊಡೋದಿಲ್ಲ, ಜಾಸ್ತಿ ರೇಟ್ ಕೊಟ್ಟು ಬರ್ತಾನೆ. ನನ್ನ ತಮ್ಮ ಬಂದ ಫ್ರೆಂಡ್ಸ್, ಅದಕ್ಕೆ ರೂಮ್ ಒಳಗಡೆ ಒಂದು ಮಾತಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಬಾಯ್ ಚಿನ್ನಿ, ಬಾರೇ ಬಾ. ಇದು ಎಷ್ಟು ನೋಡಿ ಕೂದಲು ಎಷ್ಟೊಂದು ಬೆಳೆದ್ರಿ ಅಂತ. ಕಟ್ಟಿಂಗ್ ಮಾಡಿಸ್ಬೇಕು, ರಂಗ ಹೋಗ್ಬೇಕಾದ್ರೆ ಮಾಡಿಸಿ ಹೋಗ್ತೀನಿ ಅಂದ, ಆದರೆ ಮಾಡಿಸೋದಕ್ಕೆ ಆಗಲ್ಲ ಯಶಿಗೆ ಅಲ್ವಾ. ಸರಿ ಹೋಗಿವಂತೆ ತಡಿ, ಹೋಗ್ಬೇಕು ಹೋಗ್ಬೇಕು ಅಂತ ಆಗ್ಲಿಂದ ಹಠ ಮಾಡ್ತಾ ಇದ್ದಾಳೆ. ಫೈನಲ್ಲೇ ನನ್ನ ತಮ್ಮ ಬಂದ, ಅವಳಿಗಂತೂ ಖುಷಿ ಖುಷಿ ಆದಾಗೆ ಅಂತ ಮಾಡ್ತಾಳೆ. ಗೌರಿ ಹಬ್ಬ ಫ್ರೆಂಡ್ಸ್ ಇವತ್ತು ಎಲ್ಲ ಹೆಣ್ಮಕ್ಳಿಗೂ ಸಹಿತ ಇವತ್ತು ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಎಲ್ಲ ತವ್ರ ಮನೆಯಿಂದಲೂ ಸಹಿತ ಬಾಗಿನ ಕೊಡ್ತಾರೆ. ಅವ್ರ ಅಣ್ಣದಿರಾಗಿರ್ಬೋದು, ತಮ್ಮದಿರಾಗಿರ್ಬೋದು, ತವ್ರ ಮನೆಯಿಂದ ಬಾಗಿನನ ತೊಗೊಂಬಂದು ಕೊಡ್ತಾರೆ. ಆ ಒಂದು ಭಾಗ್ಯ ನಮಗೆ ಇಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ ಬಾಗಿನ ಯಾರೂ ಸಹಿತ ಕೊಡೋದಿಲ್ಲ. ಅದೊಂದು ತುಂಬ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ನಮಗೂ ಯಾರಾದರೂ ಅಣ್ಣನೋ ತಮ್ಮನೋ ಇದ್ದಿದ್ರೆ ನಮಗೂ ಬಾಗಿನ ತಂದು ಕೊಡೋರಲ್ವ ಅಂತ. ಏನು ಇದು ಬಾಗಿನ ತಂದು ಕೊಡೋದಂದರೆ ದುಡ್ಡು ಕೊಡೋದು, ಅದು ದುಡ್ಡು ಇಸ್ಕೊಳ್ಳೋದು, ಆ ಥರ ಏನೂ ಆಸೆ ಇಲ್ಲ. ಏನೋ ಒಂಥರ ತವ್ರ ಮನೆ ಕಡೆಯಿಂದ ಹೂವು ಹಣ್ಣು ಎಲ್ಲ ತಂದು ಕೊಡ್ತಾರಲ್ವ, ಅದೆಲ್ಲ ನೆನೆಸ್ಕೊಂಡ್ರೆ ಸ್ವಲ್ಪ ನನಗೆ ಬೇಜಾರಾಗುತ್ತೆ. ನಾನು ನಮ್ಮ ಅಕ್ಕ ಅದನ್ನೇ ಈ ಹಬ್ಬದ ದಿನ ಬಂದಾಗ ಮಾತಾಡ್ಕೊಳ್ತಾ ಇರ್ತೀವಿ. ನಮಗೂ ಯಾರಾದರೂ ಅಣ್ಣನ ತಮ್ಮನ ಇದ್ದಿರೆ ಗೌರಿ ಹಬ್ಬಕ್ಕೆ ಬಾಗಿನ ಕೊಡೋರು, ಆದರೆ ಯಾರೂ ಇಲ್ವಲ್ಲ ಅಂತ ಸುಮ್ಮನೆ ಯಾರೂ ಇಲ್ವಲ್ಲ ಅಂತ ಹಾಗೆ ಬೇಜಾರು ಮಾಡ್ಕೊಂಡು ವರ್ಷ ವರ್ಷನೂ ಸಹಿತ ಹಾಗೆ ಇರ್ತೀವಿ ಫ್ರೆಂಡ್ಸ್. ನಿಮ್ಗೆ ಯಾರಾದರೂ ಅಣ್ಣ ತಮ್ಮ ಇದ್ದರೆ ನೀವಂತೂ ಲಕ್ಕಿ ಅಂತಲೇ ಹೇಳ್ಬೋದು. ತವ್ರ ಮನೆಯಿಂದ ಬಾಗಿನ ಬರೋದು ಅಂದರೆ ಸುಮ್ಮನೆ ಅಲ್ಲ. ಆ ಅದೃಷ್ಟ ಅಂತೂ ನಮಗಂತೂ ಇಲ್ಲ. ಯಾರೆಲ್ಲ ನಿಮಗೆ ಅಣ್ಣ ತಮ್ಮದಿರಿದ್ದಾರೆ ಅವರೆಲ್ಲರಿಗೂ ಸಹಿತ ಬಾಗಿನ ತಂದ್ರ ಇಲ್ವಾ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ನಮ್ಮಮ್ಮ ಕೊಡ್ತೀನಿ ಅಂತ ಹೇಳಿದ್ದಾರೆ ಪಾಪ, ನಾವೇನು ಬೇಡ ಅಂತ ಹೇಳಿದ್ದೀವಿ ಫ್ರೆಂಡ್ಸ್. ಅಮ್ಮನೇ ಏನೂ ಇಲ್ಲ ತವ್ರ ಮನೆಯಿಂದ, ನಾನಾದರೂ ಕೊಡ್ತೀನಮ್ಮ ಅಂತ ಹೇಳ್ಬಿಟ್ಟು ಅಮ್ಮ ನನಗೆ ಸ್ಯಾರಿ ಇಲ್ಲ ಡ್ರೆಸ್ ಏನಾದ್ರು ತಗೋ ನಾನು ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಆ ಥರ ಅಲ್ಲ ಫ್ರೆಂಡ್ಸ್, ಅದೇ ಅಣ್ಣ ತಮ್ಮ ಯಾರಾದರೂ ತನ್ನ ತವ್ರ ಮನೆಯಿಂದ ಕೈಯಾರೆ ತಂದು ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿರೋದಲ್ವ, ಅದು ಮಿಸ್ ಮಾಡ್ಕೊಳ್ತೀವಿ. ಇವತ್ತು ರಂಗನೂ ಹೋಗಿದ್ದಾನೆ ಅವ್ರ ತಂಗಿಗೆ ಬಾಗಿನ ಕೊಡೋದಕ್ಕೆ ಅಂತ. ರಂಗನಾಡು ಕೊಡ್ತಾನಲ್ಲ, ಅದೇ ಖುಷಿ ಆಗ್ತಿದೆ. ಅವ್ರ ತಂಗಿಗೂ ಅಷ್ಟೇ ಬಾಗಿನ ಎಲ್ಲ ಕೊಡಬೇಕು. ಖುಷಿನೇ ಬೇರೆ ಅಲ್ವಾ, ತವ್ರ ಮನೆಯಿಂದ ಬಾಗಿನ ಬಂದಿದೆ ಅಂದರೆ ಸ್ವಲ್ಪ ಖುಷಿನೇ ಬೇರೆ ಥರ ಇರುತ್ತೆ. ಏನು ಮಾಡೋದು, ನಮ್ಗೆ ಇಲ್ವಲ್ಲ ಹಾಗಂತ ಸುಮ್ಮನೆ ಯೋಚನೆ ಮಾಡ್ಕೊಂಡು ಟೆನ್ಷನ್ ತೊಗೊಂಡು ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಇರೋದ್ರಲ್ಲಿ ಸ್ವಲ್ಪ ಅಡ್ಜಸ್ಟ್ಮೆಂಟು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಜೀವನ ಅಂದರೆ ಹಾಗೆ, ಬರೀ ಸುಖನೇ ಅನುಭವಿಸ್ತೀನಿ ಅಂದರೆ ಆಗೋದಿಲ್ಲ. ನಾವು ಸಹಿತ ಈ ಥರದ್ದೆಲ್ಲ ಇದು ಮಾಡಬೇಕಾಗುತ್ತೆ. ನಮ್ಮ ಅಮ್ಮಗೆ ಬಂದ್ಬಿಟ್ಟು 3 ಜನ ಹೆಣ್ಮಕ್ಳು ಫ್ರೆಂಡ್ಸ್. ಯಾರು ಸಹಿತ ಅಣ್ಣನೂ ಸಹಿತ ಇಲ್ಲ, ತಮ್ಮನೂ ಸಹಿತ ಇಲ್ಲ, ಬರೀ ಹೆಣ್ಮಕ್ಳೇ ಇರೋದ್ರಿಂದ ಯಾರು ಅಣ್ಣ ತಮ್ಮ ಯಾರೂ ಇಲ್ಲ. ಸಾಗರ ಕೊಡ್ತಾರೆ. ಅದೇ ಎಷ್ಟು ದೊಡ್ಡಳಾದ್ಮೇಲೆ ಸಾಗರ್ ಹೇಳ್ತಾ ಇದ್ದ, ಅಮ್ಮಿ ನಾನು ನಮ್ಮ ತಂಗಿಗೆ ಎಷ್ಟೊಂದು ಕೊಡ್ತೀನಿ ಗೊತ್ತಾ ಅಂತ ಹೇಳ್ತಾ ಇದ್ದ. ಆಯ್ತಪ್ಪ ನೋಡೋಣ ಮುಂದೆ ಅಂತ ಹೇಳ್ತಾ ಇದ್ದೆ. ನಾನು ಸಹಿತ ಯಶಿಗೆ ನಮ್ಮ ತಂಗಿಗೆ ಕೊಡ್ತೀನಿ, ಇಬ್ಬರು ಮಕ್ಳಿಗೂ ಕೊಡ್ತೀನಿ, ಫಸ್ಟ್ ನಮ್ಮ ಡೋರಾ ಕೊಡ್ತೀನಿ ಅಂತ ಹೇಳ್ತಾ ಇದ್ದ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇಲ್ಲಿ ಮಕ್ಕಳಿಗೆ ಗಣೇಶ ಮಾಡೋದಕ್ಕೆ ಏನಾದರೂ ಒಂದು ಕೊಡಮೆ ಕಡಿಮೆ ಅಂತ ಕೇಳ್ತಾಯಿದ್ರು. ಅದಕ್ಕೆ ನಾನು ಗೋಧಿ ಹಿಟ್ಟನ್ನು ಮಿತ್ತು ಕೊಡ್ತಾ ಇರ್ತೀನಿ. ಮುಂಚೆ ಚಪಾತಿ ಮಾಡ್ಬೇಕಾದ್ರೆ ಯಶಿಗೆ ಗೋಧಿ ಹಿಟ್ಟನ್ನು ಕೊಡ್ತಿದ್ದೆ ಅಲ್ವಾ, ಅದರಲ್ಲಿ ಸಾಗರು ಇದು ಗಣೇಶ ಮಾಡೋದು, ಹಾವು ಮಾಡೋದು ಅದೆಲ್ಲ ಮಾಡಿ ಮಾಡಿ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಕೇಳ್ತಾ ಇದ್ದ, ಅಮ್ಮಿ ಅವತ್ತು ಗೋಧಿ ಹಿಟ್ಟಿಂದ ಮಿತ್ತು ಕೊಟ್ಟಿದ್ದಲ್ವ, ಆ ಥರ ಮಾಡಿಕೊಡು ನೋಡೋಣ, ಗಣೇಶ ಟ್ರೈ ಮಾಡ್ತೀವಿ, ಮೊಬೈಲಲ್ಲಿ ನೋಡ್ಕೊಂಡು ಚೆನ್ನಾಗಿ ಬರುತ್ತೆ ಮಾಡಿಕೊಡು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಮಕ್ಕಳಿಗೋಸ್ಕರ ನೋಡಿ ಸ್ನಾನ ಮಾಡ್ಕೊಂಬಂದಿದ್ದ ತಕ್ಷಣವೇ ಮೂವರು ತಲೆ ತಿಂತಾಯಿದ್ರು. ಒಂದು ಸ್ವಲ್ಪ ಹಿಟ್ಟನ್ನು ಮಾಡಿಕೊಡ್ತಾ ಇದ್ದೀನಿ, ಒಂದು 1/4 ಕೆ ಜಿಯಷ್ಟು ಮಿದ್ದಿ ಮಾಡಿಕೊಡ್ತಾ ಇದ್ದೀನಿ. ಯಶು ನೋಡಿ ಯಾವ ರೀತಿ ಮೂತಿ ಮಾಡ್ಕೊಂಡು ತುಂಬ ಇಂಟ್ರೆಸ್ಟಿಂದ ನೋಡ್ತಾ ಇದ್ದಾಳೆ ಅಂತ.
ನೋಡ್ತಾ ಇದ್ದಾಳೆ. ಅವಳಿಗೂ ಸಹಿತ ಏನಾದ್ರು ಒಂದು ಮಾಡ್ತಾ ಇರ್ತಾಳೆ ಅವಳು. ಮಕ್ಳು ಮಿತ್ಕೊಟ್ಟಿದ್ದಾಯಿತು, ಅವರು ಮೊಬೈಲಲ್ಲಿ ನೋಡ್ಕೊಂಡು ಮಾಡ್ತೀನಿ ಅಂತ ಅವರು ಸೈಡಲ್ಲಿ ಕುತ್ಕೊಂಡು ಮಾಡ್ತಾಯಿದ್ದಾರೆ. ಮಧ್ಯಾಹ್ನ ಬಂದುಬಿಟ್ಟು ನಂದು ಅನ್ನ ಸಾಂಬಾರಿದೆ. ಅನ್ನ ಸಾಂಬಾರು ತಿನ್ನೋಕ್ಕಿಂತ ಮುಂಚೆ ಸ್ವಲ್ಪ ಸೊಪ್ಪನ್ನು ತಿಂತಾಯಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಸೊಪ್ಪು ಬೇಳೆ ತಿಂತಾಯಿದ್ದೀನಿ. ಈ ರೀತಿ ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಹೆಲ್ದಿಗೂ ಸಹಿತ. ಮಕ್ಕಳಿಗೆ ಹಾಲು ಕುಡಿಸೋದ್ರಿಂದ ಹಣ್ಣು, ಸೊಪ್ಪು, ತರಕಾರಿ ಎಲ್ಲ ತಿನ್ನಬೇಕು. ಆಫ್ಟರ್ 3 ಮಂತ್ ಆಗಿದೆ ಅಲ್ವಾ, ತಿನ್ಬೋದು, ಏನು ತೊಂದರೆ ಇಲ್ಲ, ಸೊಪ್ಪು ತಿನ್ಬೋದು. ಇದು ಬಂದುಬಿಟ್ಟು ಪಾಲಕ್ ಸೊಪ್ಪು ಫ್ರೆಂಡ್ಸ್. ಪಾಲಕನ್ನು ಬೇಯಿಸಿ ಸ್ವಲ್ಪ ಉಪ್ಪು, ಸ್ವಲ್ಪ ಪೆಪ್ಪರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸೊಪ್ಪನ್ನು ತಿಂತೀನಿ. ಫುಡ್ ರೋಟೀನ್ ಆವಾಗವಾಗ ಮಧ್ಯೆ ಮಧ್ಯೆ ತೋರಿಸ್ತೀನಿ ಫ್ರೆಂಡ್ಸ್. ಫುಲ್ಲು ಡೀಟೇಲಾಗಿ ಏನು ತೋರಿಸೋದಕ್ಕೆ ಹೋಗೋದಿಲ್ಲ. ಸೊಪ್ಪು, ಹಣ್ಣು, ತರಕಾರಿ ಎಲ್ಲ ತಿಂತೀನಿ. ಪಾಪ ವಿಡಿಯೋ ಮಾಡಿ ಸಿಸ್ಟರ್, ನಮಗೂ ಸಹಿತ ಹೆಲ್ಪ್ ಆಗುತ್ತೆ ಅಂತ ಕೇಳ್ತಾಯಿದ್ರಿ. ಇನ್ನು ಮುಂದೆ ಮಾಡ್ತೀನಿ, ಆದಷ್ಟು ವಿಡಿಯೋದಲ್ಲಿ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಇಲ್ಲಿ ನೋಡಿ, ಸಾಗರ್ ಅರ್ಧಂಬರ್ಧ ಮಾಡಿ ಏನೋ ತರದಿಕ್ಕೆ ಅಂಗಡಿಗೆ ಕಳಿಸಿದ್ವಿ. ಅರ್ಧಂಬರ್ಧ ಗಣೇಶನ ಮಾಡಿದ್ದಾನೆ. ಯಶುನು ಸಹಿತ ಒಂದು ಚಿಕ್ಕದಾಗಿ ಹೆಂಗೆಂಗೋ ಮಾಡಿದ್ಲು. ನಾಳೆ ಗಣೇಶ ಹಬ್ಬಕ್ಕೆ ಎಲ್ಲನೂ ಸಹಿತ ತೊಗೊಂಬಂದಿದ್ದಾರೆ. ತರಕಾರಿ ಎಂತಕ್ಕಪ್ಪ ಅಂತಂದರೆ ಕೂಟಿಗೆ ಸ್ವಲ್ಪ ತೊಗೊಂಬಂದಿದ್ದಾರೆ. ಜಾಸ್ತಿ ತೊಗೊಂಬಂದರೆ ನಮ್ಮ ಮನೇಲಿ ಫ್ರಿಜ್ ಇಲ್ಲ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಆವಾಗವಾಗ ಫ್ರೆಶ್ಶಾಗೆ ತಂದಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಆ ಕ್ಯಾರೆಟು ಬೀಟ್ರೂಟ್ ಅಂತೂ ಬೇಗನೆ ಕೆಟ್ಟೋಗ್ಬಿಡುತ್ತೆ. ಕ್ಯಾರೆಟ್ ಅಂತೂ ಬೀಟ್ರೂಟ್ ಒಂದಿನ ಇರುತ್ತೆ, ಕ್ಯಾರೆಟ್ ಅಂತೂ ಒಂದಿನವೂ ಇರೋದಿಲ್ಲ. ಅದಕ್ಕೆ ನಾವು ಅವತ್ತಿಂದ ಅವತ್ತೇ ತಂದಿಟ್ಕೊಂಡ್ಬಿಡ್ತೀವಿ. ಅಮ್ಮ ಪಾಪ ಎಲ್ಲ ಹೋಗಿ ತೊಗೊಂಬಂದಿದ್ದಾರೆ. ರಂಗನ ಕಳ್ಸೋಂಗಿಲ್ಲ, ರಂಗ ಈ ಥರದ್ದೆಲ್ಲ ತರೋದಕ್ಕೂ ಸಹಿತ ಹೋಗೋದಿಲ್ಲ. ಊರಿಗೆ ಹೋಗಿದ್ದಾನೆ ರಂಗ. ಬನ್ನಿ, ಟೊಮೊಟೊ ಎಲ್ಲ ತೊಗೊಂಬಂದಿದ್ದಾರೆ ಅಮ್ಮ, ಇದೆಲ್ಲ ಎತ್ತಿಡೋಣ. ಇದೆಲ್ಲ ಎತ್ತಿಕ್ಕಂತೀವಿ
ಮತ್ತೆ ಇದು
ನೋಡಿ ಫ್ರೆಂಡ್ಸ್. ಸಾಗರ್ ಗಣೇಶ ಗೋಧಿ ಹಿಟ್ಟಿಂದ ಮಾಡಿದ್ದಾನೆ, ಚೆನ್ನಾಗೈತೆ. ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಿದ್ದಾನೆ. ಅದನ್ನೇ ಇವಾಗ ಹಿಂದೆ ಬಾ, ಇಲ್ಲಿ ಬಾ,
ನನಗೆ ಜಾಸ್ತಿ ಬರಲ್ಲ, ಅದಕ್ಕೆ ಒಂದ್ಸರಿ ಮಾಡಿದ್ದೆ.
ಇದೆಲ್ಲ ತೆಗ್ದ್ಬಿಡು ಅಂತೇಳಿ. ನೋಡಿ ಯಶು ಮಾಡಿರೋದು ಇದು. ಇದು ಯಾರು ಮಂಗಲ್ ಮಾಡಿರೋದು?
ಭುವನ್ ಮಾಡಿದ್ದು ಅದು.
ಇದರೊಳಗೆ ಗೊಂಬೆ ಥರ ಐತಿ. ಇದು ಯಶು ಮಾಡಿರೋದು, ಹೆಂಗೆಂಗೋ ಮಾಡಿದ ಪಾಪು.
ಲಡ್ಡು ಮಾಡಿ.
ಲಡ್ಡು ಲಡ್ಡು ಮಾಡಿದಾಳೆ ನೋಡಿ ಯಶು. ನೀನು ಮಾಡಿದೆ? ಹಾಂ ಸರಿ, ಇದು ಹಿಂಗೆ ಇರಲಿ. ಇಷ್ಟು ಗಣೇಶನ ಕೂರಿಸಿದ್ದಾನೆ ಹೆಂಗೋ ಫೈನಲಾಗಿ.
ಹ್ಞೂ ಅಷ್ಟು ಅಷ್ಟು ಮಾಡೋದಕ್ಕೆ ಕಷ್ಟ ಆಯಿತು.
ಇದ್ಕೊಂಡು ಇವಾಗ ಒಂಚೂರು ನಾನು ಸ್ವಲ್ಪ ಡೆಕೋರ್ ಮಾಡ್ತೀನಿ. ಇದು ಕಲರ್ ಕಾಣಂಗೆ ಕಾಣ್ತೈತಾ? ಹತ್ರ ಬಂದ್ಬಿಟ್ಟು ನಾನು ಬ್ಲ್ಯಾಕ್ ಕಲರ್ ಹಾಕ್ತೀನಿ, ಎದ್ದಿ ಕಾಣುತ್ತೆ ಅಲ್ವಾ ಅದಕ್ಕೆ.
ಅಲ್ಲ ಹಂಗೆ ಮಾಡಿದ್ದು ವಿಡಿಯೋದಲ್ಲಿ. ನಾನೇ ಜನ ಸುಮ್ಮನೆ ಅದು ಸುಮ್ಮನೆ ಯಾಕೆ ಬೇಕಂತ ಅನ್ಕೊತೀನಿ.
ಐಲೈನರ್ ತಗೋಬೇಕಿತ್ತಾನೆ. ನೋಡಿ ಚೆನ್ನಾಗಿ ಕಾಣುತ್ತೆ, ತೋರಿಸ್ತೀನಿ.
ಸುಮ್ಮನೆ ಈ ಥರ ಕಾಣಿಸ್ಬೋದು, ಎಲ್ಲ ಹಾಕಿದ್ಮೇಲೆ ನೋಡಿ ಹೆಂಗೆ ಕಾಣಿಸುತ್ತೆ ಅಂತ
ಬ್ಲ್ಯಾಕ್ ಕಲರ್ ಎದ್ದಿ ಕಾಣ್ತೈತೆ ಫ್ರೆಂಡ್ಸ್.
ಕಣ್ಣಿನ.
ಬ್ಲ್ಯಾಕ್ ನೋಡಿ ಫ್ರೆಂಡ್ಸ್ ಕಣ್ಣು.
ಇನ್ನು ಇದೈತಲ್ಲ, ಇದು ಕಿರೀಟಕ್ಕೆ ಕೊಟ್ಟಿದ್ದು ಈ ಕಲರು.
ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ಎದ್ದಿ ಚೆನ್ನಾಗಿ ಕಾಣ್ತಾ ಇದೆ. ಬಾಳೆಹಣ್ಣೆಲ್ಲ ಮಾಡಿದ್ದಾನೆ, ಬಾಳೆಹಣ್ಣು ಅಂತ ಇದು ನೋಡಿ, ಇದು ಬಾಳೆಹಣ್ಣು.
ಆದರೆ ಕಾಣಿಸಲ್ಲ, ಏನು ಮಾಡೋಣ, ದೊಡ್ಡದು ಮಾಡ್ತೀನಿ ಅದು ಇನ್ನೊಂದು ಸರಿ.
ಸಾಕು ಬಿಡು ಸಾಕು. ಇದ್ರ ಮೇಲೆ ಇವಾಗ ಕಿರೀಟ ಇದು.
ಹ್ಞೂ
ಚೆನ್ನಾಗಿ ಕಾಣ್ತೈತಿ. ಒಟ್ನಲ್ಲಿ ನನ್ನ ನೈ ಪಾಲಿಶ್ ಖಾಲಿ. ನಾನು ಹಚ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ಸುಮ್ಮನೆ ತಂದು ತಂದು ಇಡ್ತೀನಿ, ಹಚ್ಚೋದೇ ಇಲ್ಲ ನಾನು. ಇಷ್ಟ ನನಗೆ, ಆದರೆ ಮುಂದಕ್ಕೆ ಮಾತ್ರ ಹಚ್ತೀನಿ.
ಯಾವ್ದಾರು ಹಬ್ಬ ಏನಾರು ಬಂದಾಗ.
ಮತ್ತು ಫ್ರೆಂಡ್ಸ್, ಸೀರೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಹುಡ್ಕೊಳ್ಳಮ್ಮಿ.
ಚೆನ್ನಾಗಿ ಅದೇ ಐರನ್ನೆಲ್ಲ ಮಾಡ್ಕೋಬೇಕು ಇವಾಗಲೇ ನೈಟೇ. ನಂಗೆ ಸೀರೆ ಉಟ್ಕೊಳ್ಳೋಕೆ ಬರಲ್ಲ ಫ್ರೆಂಡ್ಸ್, ನೋಡೋಣ.
ನೈಟು ಕೆಲಸ ಅಂದರೆ ಕೆಲಸ ತಾನೇ?
ಕಿರೀಟ ವಾವ್ ಚೆನ್ನಾಗಿದೆ. ಇದು ಫುಲ್ಲು ಗೋಲ್ಡ್ ಹಾಕೋಣ ಫ್ರೆಂಡ್ಸ್, ನೋಡೋಣ ಗೋಲ್ಡ್ ಹಾಕ್ಲಾ?
ಹ್ಞೂ, ಹಾಕಮ್ಮಿ, ಸೂಪರಾಗಿ ಕಾಣಿಸುತ್ತೆ.
ಇಷ್ಟು ಗೋಲ್ಡ್ ಹಾಕೋ ಹೊತ್ತಿಗೆ ನನ್ನ ನೈ ಪಾಲಿಶ್ ಖಾಲಿ ಆಗುತ್ತೆ.
ಹ್ಞೂ
ನೋಡೋಣ, ಹಾಕೋಣ ಬನ್ನಿ. ಚೆನ್ನಾಗಿ ಕಾಣುತ್ತೆ, ಫಸ್ಟ್ ನೋಡಬೇಕಲ್ಲ.
ಹ್ಞೂ ಸರಿ.
ಈ ಬಾಳೆಹಣ್ಣಿಗೆ ಹಾಕಿ ನೋಡ್ತೀನಿ ಆಯಿತಾ?
ಹ್ಞೂ
ಬಾಳೆಹಣ್ಣು ಲಡ್ಡುಗೆ ಹಾಕಿ ನೋಡ್ತೀನಿ.
ವಾ, ಸೂಪರ್ ಕಾಣಿಸುತ್ತೆ.
ಹಾಗೆ ಮೇಲ್ಮೇಲೆ ಸುಮ್ಮನೆ ಹಿಂಗೆ ಮಾಡ್ತೀನಿ ನೋಡಿ. ಕಲರ್ ಮಾಡ್ತಾಯಿದ್ದೀನಿ. ಓ, ಲಡ್ಡುಗಳು ಎಷ್ಟೊಂದು ಮಾಡಿದೀಯಾ? ಒಂದು ಸ್ವಲ್ಪ ಇದು ದೊಡ್ಡದು ಮಾಡಿದ್ರೆ ಚೆನ್ನಾಗಿರ್ತೈತೆ ಸರ್. ಎಷ್ಟು ನಾವು ಮಾಮನ ಜೊತೆ ವಾಕಿಂಗ್ ಕಳ್ಸಿದ್ದೀನಿ, ಇಲ್ಲ ಅಂತಂದರೆ
ಕೈಯಲ್ಲಿ ಲಡ್ಡು ಕೊಟ್ಟಿದ್ದೀನಿ, ಇಲ್ಲಿ ಆಶೀರ್ವಾದ ಮಾಡ್ತೀನಿ ಗಣೇಶ.
ಇಲ್ಲ ಅಂತಂದರೆ ಅಯ್ಯೋ ಅವಳೆಲ್ಲಿ ಬಿಟ್ಬಿಡೋಳು ಫ್ರೆಂಡ್ಸ್, ಇದೆಲ್ಲ ಮುರಿದಾಕ್ಬಿಡೋಳು.
ಹ್ಞೂ ಇಲ್ಲಿ ತೋರಿಸ್ಲಿಲ್ಲ ನೀನು?
ಇಲ್ಲಿ ಕಾಣ್ತಾನೆ ಇಲ್ಲ, ತೋರಿಸ್ತೀನಿ ತೋರಿಸಿ, ಆಮೇಲೆ ಹತ್ರದಿಂದ ತೋರಿಸ್ತೀನಿ.
ಹ್ಞೂ ಇಲ್ಲಿ ಬೇರೆ ಕಲರ್ ಹಾಕು.
ಇಲ್ಲಿಗ ಬ್ಲ್ಯಾಕ್.
ಹ್ಞೂ ಇದೇ ಕಲರ್ ಹಾಕು, ಬ್ಲ್ಯಾಕ ಇಲ್ಲ ಯಾವ ಥರ.
ಹ್ಞೂ ಕರೆಕ್ಟ್ ಕರೆಕ್ಟ್.
ಕಲ್ತ್ಕೊಂಡಿದ್ದು ಯಾವಾಗಂದರೆ, ಕಲ್ತ್ಕೊಂಡಿದ್ದು ಯಾವಾಗಂದರೆ ನಾನು ಒಂದು ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾಗ ಅವಾಗ ಫೋನಲ್ಲಿ ನೋಡ್ಕೊಂಡು ಮಾಡ್ತಿದ್ನಲ್ಲ.
ಕಳ್ಕೊಂಡಿದ್ದಲ್ಲ ಕಣ. ಹಾಂ ಹ್ಞೂ ಹ್ಞೂ ಹ್ಞೂ
ಇನ್ನು ಇವಾಗೆಲ್ಲ ಇದು ಚೆನ್ನಾಗಿ ಬರಲ್ಲ ಅಂತ ಸುಮ್ಮನೆ ಇದು ಫೋನಲ್ಲಿ ನೋಡ್ಕೊಂಡು ಮಾಡೋಕ್ಕಿಂತ ಹಂಗೆ ಮಾಡೋಣ ಅಂತ ಅಂದ್ಕೊಂಡೆ.
ಹ್ಞೂ ಹ್ಞೂ
ಆದರೆ ಬೇಡ ಅಂತ ಫೋನಲ್ಲಿ ನೋಡ್ಕೊಂಡು ಮಾಡಿದೆ.
ಚೆನ್ನಾಗಿ ಬಂದೈತಿ. ಮಣ್ಣಲ್ಲಿ ಮಾಡೋಣ ಅಂದರೆ ಇಲ್ಲೆಲ್ಲೋ ಬ್ಯಾಂಗ್ಳೂರಲ್ಲಿ ಮಣ್ಣು ಸಿಗಲ್ಲ ಫ್ರೆಂಡ್ಸ್.
ಹ್ಞೂ, ಮಣ್ಣೇ ಸಿಗಲ್ಲ.
ಅದಕ್ಕೆ ಮಣ್ಣಂದರೆ ಸ್ವಲ್ಪ ಚೆನ್ನಾಗಿ ಗೋಲ್ಡ್ ಮಣ್ಣು ಅಂತಾರೆ ನೋಡಿ, ಚೆನ್ನಾಗಿರುತ್ತೆ ಊರ ಕಡೆ. ಆದರೆ ಬ್ಲ್ಯಾಕ್ ಮಣ್ಣು, ರೆಡ್ದು ಚೆನ್ನಾಗಿರುತ್ತೆ.
ಫುಲ್ ರೆಡ್.
ಬ್ಲ್ಯಾಕ್ ಮಣ್ಣಲ್ಲಿ ಮಾಡ್ಬೇಕು, ಇನ್ನೂ ಸೂಪರಾಗಿರುತ್ತೆ.
ಅದು ಹಾವು.
ಯಾವುದು ಇದಾ?
ಹ್ಞೂ
ಯಪ್ಪ, ಹ್ಞೂ ನಾವೊಂಚೂರು ಮತ್ತೆ ಹಿಂಗೆ ಬರಬೇಕಿತ್ತು.
ಅದಕ್ಕೆ ಸ್ವಲ್ಪ ಬಗ್ಸಿದ್ದೀನಿ, ಅಲ್ಲಿ ಜಾಗ ಇರಲಿಲ್ವಲ್ಲ ಕೈಗೆ, ಅದಕ್ಕೆ.
ಹ್ಞೂ
ಹ್ಞೂ
ಫೈನಲ್ ಆಗಿ ನಮ್ಮ ಗಣೇಶ ಪುಟಾಣಿ ರೆಡಿ ಆಯಿತು. ಇದೆಲ್ಲ ರೆಡಿಯಾಗಿದೆ ಫ್ರೆಂಡ್ಸ್. ಬನ್ನಿ, ಇದೆಲ್ಲ ಒಣಕಳ್ಳಿ ಎಷ್ಟು ತೋರ್ಸೋದು ಬೇಡ.
ಹ್ಞೂ ಹ್ಞೂ ಹ್ಞೂ
ಸಖತ್ತಾಗಿ ಕಾಣ್ತೈತಲ್ವ? ಒಳ್ಳೆ ಚೆನ್ನಾಗಿ ಕಾಣ್ತೈತೆ ಕಣ, ಸೂಪರಾಗಿ ಕಾಣ್ತೈತೆ. ಸೂಪರ್. ತಗೊಂಬದ್ದಿಕೊಂಡು ಚೆನ್ನಾಗಿ ಕಾಣ್ತೈತಾ?
ಹ್ಞೂ ಮೂರನೇ ಕಣ್ಣು ಮಾಡೀನಿ.
ಎಲ್ಲಿ
ಇಲ್ಲಿ ಈ ಥರ ಗೆರೆ ಎಳ್ದು, ಈ ಥರ ಗೆರೆ ಎಳ್ದು ಅಲ್ಲಿ.
ಯಾವುದು ಕೆಟ್ಟೋಗ್ಬಿಡುತ್ತೆ ಬೇಡ. ಹ್ಞೂ ಅಂತೂ ನಮ್ಮ ಗಣೇಶ ರೆಡಿ ಆಯಿತು. ನಾಳೆ ಪೂಜೆ ಮಾಡಿದೆ. ಹಾಂ, ಇವನಂತೂ ಕಾಯ್ಕೊಂಡು ಎದ್ದಿರ್ತಾನೆ.
ಹ್ಞೂ
ಇಂಥ ಟೈಮಲ್ಲೆಲ್ಲ ಬೇಗ ಎದ್ದೇಳ್ತಾನೆ, ಇನ್ನು ಮಿಕ್ಕಿ ಟೈಮಲ್ಲಿ ಲೇಟಾಗಿ ಎದ್ದೇಳ್ತಾನೆ. ಹಿಂಗೆಲ್ಲ ಹಬ್ಬ ಪಬ್ಬ ಇದ್ದರೆ ಅದು ಮಾಡೋಣ ಇದು ಮಾಡೋಣ ಅಂದರೆ ಸಾಕು, ಎದ್ಬಿಡ್ತಾನೆ.
ಇದು ಗೌರಿ ಮಾಡೋಣ ಅಂತ ಅನ್ಕೊಂಡು ಅವರು ಮಾಡಿದ್ರು, ಅದು ಇಟ್ಟಿರ್ಲಿಲ್ವಲ್ಲ.
ಹಾಂ, ಸಖತ್ತಾಗಿದೆ ಅಲ್ವಾ? ಹ್ಞೂ ಇಲ್ಲಿ ನೋಡಿ ಈ ಕಡೆ ಫೋಟೋ ತಕ್ಕ.
ಇಲ್ಲ ನಿಜ ಮಾಡ್ತಿದ್ದೆ.
ಓಕೆ ಬನ್ನಿ ಫ್ರೆಂಡ್ಸ್, ಇದನ್ನು ಒಣಗ್ಸೋದಕ್ಕೆ ಇಡೋಣ, ನೋಡೋಣ. ಸೀರೆ ತೆಗೆಸ್ಕೊಂಡು ಐರನ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೀರೆ ಅಂತೂ ಉಡೋದಕ್ಕೆ ಬರೋದಿಲ್ಲ, ನೆರ್ಗಂತೂ ಮಾಡೋದಕ್ಕೆ ಬರೋದಿಲ್ಲ, ಅಮ್ಮಂತ ಮಾಡಿಸ್ಕೋಬೇಕು. ಯಶದು ಬರ್ತಡೇ, ಫಸ್ಟ್ ಇಯರ್ ಬರ್ತಡೇ ದಿನ ಇದು ತಗೊಂಡಿದ್ದು. ಚೆನ್ನಾಗಿದೆ, ಆನ್ಲೈನಲ್ಲಿ ಕೊಟ್ಟಿದ್ದು ತಗೊಂಡಿದ್ದು. ಎಷ್ಟು ಕ್ಯೂಟಾಗಿದೆ ನೋಡಿ. ಇವಾಗ ಹಾಕೋದಕ್ಕಾಗೋದಿಲ್ಲ, ಒಂದೇ ಸರಿ ಹಾಕಿದ್ದು ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿದೆ ಮಾತ್ರ. ನಾನು ಬೇರೆದು ಆರ್ಡರ್ ಮಾಡಿದ್ದು ಮೀಶೋಯಿಂದ, ಆದರೆ ಬೇರೆದು ಅದು ಆರ್ಡರ್ ಮಾಡಿದ್ನಲ್ವ, ಅದು ಬಂದಿಲ್ಲ, ಬೇರೆ ಥರದ್ದೇ ಬಂದಿತ್ತು. ಹೇಗೋ ಚೆನ್ನಾಗಿ ಬಂದಿದೆಯಲ್ವಾ ಅಂತ ನಾನೇನು ರಿಟರ್ನ್ ಕೊಡೋದಕ್ಕೆ ಹೋಗಲಿಲ್ಲ. ಅದು ಬರ್ತಡೇಗೆ ಇನ್ನೊಂದು ದಿನ ಐತೆ ಅನ್ನಂಗೆ ಬಂದಿದ್ದು. ಎಕ್ಸ್ಚೇಂಜ್ ಮಾಡೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡುತ್ತೆ ಅಲ್ವಾ. ಸ್ಟೋನ್ ಎಲ್ಲ ನೋಡಿ, ಅದು ಚೆನ್ನಾಗಿತ್ತು.
ಅದೆಂಗಿತ್ತಮ್ಮಿ? ಅದೆಂಗಿತ್ತು?
ಅದೇ ಇದೇ ಚೆನ್ನಾಗಿದೆ, ಆಫು ಅದು ಆಫ್ ಇತ್ತು.
ಇದು ಸೂಪರಾಗೈತಲ್ಲ,
ಇಲ್ಲಿ ನೋಡಿ ಚೆನ್ನಾಗಿದೆ ಮಾತ್ರ, ಕ್ಯೂಟಾಗಿ.
ಸ್ಟೋನ್ ಎಲ್ಲ ಕೊಟ್ಟವ್ರೆ.
ಸ್ಟೋನ್ ಎಲ್ಲ ಕೊಟ್ಟಿದ್ದಾರೆ, ನೋಡೋಕೆ ಒಂಥರ ಚೆನ್ನಾಗಿದೆ.
ಚಿಟ್ಟೆ ಚಿಟ್ಟೆ ಡ್ರೆಸ್ಸು.
ಇಲ್ಲಿ ಒಂಚೂರು ಕಿತ್ತೋಗ್ಬಿಟ್ಟಿದೆ ಫ್ರೆಂಡ್ಸ್, ಅದಕ್ಕೆ ಬಿಸಾಕ್ಬಿಡೋಣ ಅಂತ ಇವಾಗ ಬಿಸಾಕ್ತೀನಿ.
ಹಾಂ,
ಏನು ಮಾಡೋದಿಲ್ಲ. ಪಾಪಗೂ ಸಹಿತ ಹಾಕೋದಕ್ಕೆ ಆಗೋದಿಲ್ಲ, ಇಲ್ಲೆಲ್ಲ ಒಂಥರ ಆಗಿದೆ. ಪಾಪಗೂ ಆಗೋದಕ್ಕೆ ಆಗೋದಿಲ್ಲ, ಪಾಪಗೂ ಹಾಕೋದಕ್ಕೆ ಆಗೋದಿಲ್ಲ, ಚುಚ್ಚುತ್ತೆ ಅವಳು ಈ ಥರದ್ದೆಲ್ಲ ಹಾಕೊಳ್ಳೋದೇ ಇಲ್ಲ.
ಚುಚ್ಚುತ್ತೆ.
ಆದ್ರೆ ಹಿಡ್ಕೋಬೇಕು ಅಂತ ಆಸೆ ನೋಡ್ರಿ, ಒಂಥರ ಚೆನ್ನಾಗಿ ಕ್ಯೂಟಾಗಿ ಕಾಣ್ತಾ ಇದೆ.
ಅಮ್ಮಿ ಹಿಡ್ಕೊಳಮ್ಮಿ, ಹೊಲಸ್ಕೊಂಡತ್ತ.
ನೋಡೋಣ ಫ್ರೆಂಡ್ಸ್, ಇದ್ರಲ್ಲಿ ಸ್ಯಾರಿ ಇಲ್ಲ, ನೋಡ್ತಾ ಇದ್ದೀನಿ. ನಂದು ಲಂಗ ದಾವಣಿ ನೋಡಿ ಹಾಕೊಳ್ಳೋದು ಇದೆ, ಲಂಗ ದಾವಣಿ ಚೆನ್ನಾಗಿದೆ ಮಾತ್ರ, ಸೂಪರ್ ಆಗಿದೆ, ವೆಯ್ಟ್ ಇದೆ.
ಏ ಬೇಡ ಅಮ್ಮಿ, ಪ್ಲೀಸ್ ಬೇಡ ಅಮ್ಮಿ. ಸೀರೆ ಸೀರೆರ ಹುಡುಗಿರ ನೋಡದ ಬಾದು ಹೇಳಿಲ್ಲ ಟೈಮ್ ಟೀಚರು ಸ್ಕೂಲಲ್ಲಿ ಹೇಳಿ.
ಇದೆಲ್ಲ ಎತ್ತಿಡ್ತೀನಿ ಇವಾಗ, ಸೀರೆನಂತೂ ಇದ್ರಲ್ಲಿಲ್ಲ, ಎತ್ತಿಡ್ಬೇಕು. ಯಾರಿಗಾದ್ರು ಸೀರೆ ಕಲೆಕ್ಷನ್ ನಂದು ವಿಡಿಯೋ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಮಾಡ್ತೀನಿ. ಜಾಸ್ತಿ ಯಾರೆಲ್ಲ ಕಮೆಂಟ್ ಮಾಡಿರ್ತೀರ ಸ್ಯಾರಿ ವಿಡಿಯೋ, ಸ್ಯಾರಿ ಕಲೆಕ್ಷನ್ ವಿಡಿಯೋ ಎಷ್ಟಿದೆ ಅಂತ ಸಹಿತ ತೋರಿಸ್ತೀನಿ. ಜಾಸ್ತಿ ಇಲ್ಲ, ಇದ್ದಷ್ಟು ತೋರಿಸ್ತೀನಿ ಐತಿ.
<laughs> ಕಷ್ಟಪಟ್ಟು ತೋರಿಸುತ್ತೆ ನೋಡಿ.
ಇಲ್ಲಿ ನಾಳೆ ಹಬ್ಬಕ್ಕೆ ಸ್ಯಾರಿ ಉಟ್ಕೊಳ್ಳೋಣ ಅಂತ ಐರನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನಗೆ ನೆರಿಗೆ ಬರೋಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ನೋಡೋಣ ಯಾವ ರೀತಿಯಾಗಿ ಬರುತ್ತೆ ಅಂತ. ಫಸ್ಟ್ ಟೈಮು ನಾನು ಚೆನ್ನಾಗಿ ಐರನ್ ಎಲ್ಲ ಮಾಡ್ಕೊಂಡು ನೆರಿಗೆಗೆ ಇದು ಮಾಡ್ತಾ ಇರೋದು, ಪಿನ್ ಮಾಡ್ಕೊಳ್ತಾ ಇರೋದು. ಚೆನ್ನಾಗಿ ಬಂದರೆ ಸಾಕಪ್ಪ. ಅದು ಮಾಡೋ ಅಷ್ಟೊತ್ತಿಗೆ 1.5 ಅವರ್ ತಗೊಳ್ತೀವಿ ಫ್ರೆಂಡ್ಸ್. ನೆರಿಗೆ ಮಾಡೋದಕ್ಕೆ ನಾನು ಎದ್ದೊಳ್ದು ಕುತ್ಕೊಳ್ಳೋದು, ಎದ್ದೊಳ್ದು ಕುತ್ಕೊಳ್ಳೋದು ಮಾಡ್ತಾಯಿದ್ದೆ. ಪಾಪನು ಚೆನ್ನಾಗಿ ಸ್ನಾನ ಮಾಡಿಸಿ ಮಲಗಿಸಿದ್ವಾ, ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದ್ಲು. ಎದ್ದು ತರಲೆ ಏನು ಮಾಡ್ತಿಲ್ಲ. ಇನ್ನು ಯಶು, ಸಾಗರು, ನನ್ನ ತಮ್ಮ ಎಲ್ಲರೂ ಸಹಿತ ಗಣೇಶನ ನೋಡೋದಕ್ಕೆ ನಮ್ಮ ಏರಿಯಾದಲ್ಲಿ ಗಣೇಶ ಜಾಸ್ತಿ ಇಕ್ಕಿದ್ದಾರೆ. ಅಲ್ಲೆಲ್ಲ ಓಡಾಡಿಸ್ಕೊಂಡು ಹೋಗುವಂತ ನನ್ನ ತಮ್ಮನ ಕೈಯಲ್ಲಿ ಯಶುನ ಕಳಿಸಿದ್ದೆ. ಆರಾಮ್ಸೆ ಅವಳು ಸಹಿತ ಒಳ್ಳೆ ಡ್ರೆಸ್ ಹಾಕ್ಕೊಂಡು ಮೇಕಪ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ಲು. ಅವ್ರು ಬರೋ ಅಷ್ಟೊತ್ತಿಗಾದ್ರು ಈ ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ, ಆದರೆ ಮುಗಿತಾನೇ ಇಲ್ಲ ಫ್ರೆಂಡ್ಸ್. ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ತಾಯಿದ್ದೀನಿ ಅದು ಸಹಿತ ಯಾವ ರೀತಿ ಸೆರಗು ನೀಟಾಗಿ ಇದು ಮಾಡಿ ಪಿನ್ ಮಾಡ್ಕೊಳ್ಳೋದು ಅಂತ ಇದು ಮಾಡಿದೆ ನೋಡೋಣ. ಆದರೆ ನಾಳೆ ನಾನು ಪಿನ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನಾಳೆ ನೋಡಿ ವಿಡಿಯೋದಲ್ಲಿ ನಾನು ಸ್ಯಾರಿ ಹೆಚ್ಚಾಗಿ ಉಡೋದಿಲ್ಲ, ಸ್ಯಾರಿ ಕಡಿಮೆ ಉಡೋದು. ವಿಡಿಯೋದಲ್ಲಿ ವರ್ಷಕ್ಕೊಂದು ಒಂದು ಸರಿನೋ ಎರಡು ಸರಿನೋ ಉಡಿತೀನಿ. ಅದೇ ಇನ್ನು ಮುಂದೆ ರೂಢಿ ಮಾಡ್ಕೊಳ್ಳೋಣ ಅಂತ. ಊರಿಗೆಲ್ಲ ಹೋಗ್ತಿರ್ತೀವಿ, ನಮ್ಮ ಅತ್ತೆ ಮಾವ ಎಲ್ಲ ಕೇಳ್ತಾ ಇರ್ತಾರೆ ಸ್ಯಾರಿ ಉಟ್ಕೊ. ನಮ್ಮ ಅತ್ತೆ ಅಂತೂ ಹಬ್ಬದ ದಿನ ಸ್ಯಾರಿ ಉಟ್ಕೊಳ್ಳಮ್ಮ, ಸ್ಯಾರಿ ಉಟ್ಕೊಳ್ಳಮ್ಮ ಅಂತ ಇರ್ತಾರೆ ಫ್ರೆಂಡ್ಸ್. ಓಕೆ, ನೋಡಿರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿತ್ತು. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಸಹಿತ ಲೈಕ್ ಮಾಡಿ ಆದಷ್ಟು. ಇದು ಬಂದ್ಬಿಟ್ಟು ದೇವಸ್ಥಾನ ಪ್ರಸಾದ. ಆಲ್ರೆಡಿ ಯಶು ಎಲ್ಲ ಬಂದಿದ್ದಾರೆ, ಬರ್ತಾ ಎಲ್ಲ ಇಸ್ಕೊಂಬಂದಿದ್ದಾರೆ ನೋಡಿ. ಓ ರಂಗಣಂಗ ಅಂತ ಹೇಳ್ಬಿಟ್ಟು ಇನ್ನೂ ಒಂದು ಎಕ್ಸ್ಟ್ರಾನೇ ಕೊಟ್ಟು ಕಳಿಸಿದ್ದಾರೆ. ನನಗೆ ದೇವಸ್ಥಾನದ ಪ್ರಸಾದ ಅಂದರೆ ತುಂಬ ಇಷ್ಟ. ಯಾರಿಗೆಲ್ಲ ದೇವಸ್ಥಾನದ ಪ್ರಸಾದ ಅಂದರೆ ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸಾಗರಂತೂ ನನಗೋಸ್ಕರ ಇಸ್ಕೊಂಬರ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಆಲ್ಮೋಸ್ಟ್ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.